ನೋಡಿ, ಇದು ಏನಂತ ನೋಡ್ತಾ ಇದ್ದೀರಲ್ಲ, ಸ್ವೀಟ್ ಕಾರ್ನ್ ಬಳಸ್ಕೊಂಡು ಒಂದು ಸ್ವೀಟ್ ಕಾರ್ನ್ ಒಡ ಮಾಡೋಣ. ತುಂಬಾ ಟೇಸ್ಟಿಯಾಗಿ ಆಮೇಲೆ ತುಂಬಾ ರುಚಿಯಾಗಿ ಬರ್ತಾವ. ಒಳಗಡೆ ಸಾಫ್ಟಾಗಿ ಹೊರಗಡೆ ಕ್ರಿಸ್ಪಿಯಾಗಿ ತುಂಬಾ ಟೇಸ್ಟಿಯಾಗಿರ್ತವೆ. ನೋಡಿ, ನಾನು ಇಲ್ಲಿ ಅರ್ಧ ತಿಂದಿಟ್ಟಿನಿ. ನೋಡಿ ಎಷ್ಟು ಸಾಫ್ಟಾಗಿ ಇದಾಗ್ಯಾವಲ್ಲ, ಈ ಥರ ಸಾಫ್ಟ್ ಆಗ್ತಾವ. ಬನ್ನಿ ಇದನ್ನು ಯಾವ ರೀತಿ ಮಾಡೋದಂತ ನೋಡ್ಕೊಂಬರೋಣ. ಹಾಯ್ ಫ್ರೆಂಡ್ಸ್, ಮನಸ್ಸುಗಳ ಮಧುರ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಬನ್ನಿ ಇವತ್ತು ಸ್ವೀಟ್ ಕಾರ್ನ್ ಬಳಸ್ಕೊಂಡು ಒಂದು ಕ್ರಿಸ್ಪಿ ಆದಂಥ ಸ್ನ್ಯಾಕ್ಸ್ ಮಾಡೋಣ. ಇದು ಯಾವ ಥರ ಸ್ನ್ಯಾಕ್ಸ್ ಅಂದ್ರೆ, ನಾವು ಕಡಲೆಬೇಳೆ ಎಲ್ಲ ಕಡಲೆಬೇಳೆ ಕಡಲೆಬೇಳೆ ವಡ ಮಾಡ್ತೀವಲ್ರಿ, ಇದು ಅದೇ ಥರ ವಡ ಮಾಡೋದು. ಬಟ್ ಅದಕ್ಕೆ ಕಡಲೆಬೇಳೆ ಬಳಸ್ತೀವಿ, ಇದಕ್ಕೆ ಸ್ವೀಟ್ ಕಾರ್ನ್ ಬಳಸ್ಕೊಂಡು ಆ ಕಡಲೆಬೇಳೆಕಿನ ಇದು ಸ್ವೀಟ್ ಕಾರ್ನು ತುಂಬಾ ಟೇಸ್ಟ್ ಆಗುತ್ತಾ. ಈ ಸ್ವೀಟ್ ಕಾರ್ನು ಹೇಳಿದಿತ್ತಂದ್ರೆ ಹಂಗೆ ಹಾಕೋರಿ. ನಾವು ನಿನ್ನ ಮೊನ್ನೆ ಊರ್ಲಿದ್ದ ಬರ್ಬೇಕಾದ್ರೆ ಒಂದು ನಾಲ್ಕು ತೆನೆ ಸ್ವೀಟ್ ಕಾರ್ನ್ ತಂದಿದ್ವಿ. ಹಂಗಾಗಿ ಎರಡು ತೆನೆ ತಿಂದಿದ್ವಿ, ಎರಡು ತೆನೆ ಹಂಗೆ ಇದ್ವಿ. ಇವತ್ತು ಸ್ವೀಟ್ ಕಾರ್ನ್ ಬಳಸ್ಕೊಂಡು ಏನಾದರೂ ಸ್ವೀಟ್ ಮಾಡಿದ್ರೆ ಆಯ್ತು ಅಂತಂದು. ಆಮೇಲೆ ಇದು ತಿನ್ನೋಕೆ ಆವಾಗಲೇ ತಗೊಂಡಿದ್ದು, ಅವಾಗ ತಿಂದ್ರೆ ಒಂಥರ ಟೇಸ್ಟ್ ಇರ್ತಲ್ರಿ. ಹಂಗಾಗಿ ನಾವು ತಂದು ಇವತ್ತಿಗಾಗಲೇ ಎರಡು ದಿನ ಆಯಿತು. ಹಂಗಾಗಿ ತಿನ್ನೋಕೆ ಮನ್ಸು ಬರೋಲ್ತು ಮನ್ಸು. ಹಾಗಾಗಿ ಇದರಿಂದ ಏನಾದರೂ ಒಂದು ಸ್ನ್ಯಾಕ್ಸ್ ಮಾಡ್ಕೊಂಡು ತಿಂದ್ರೆ ಚೆನ್ನಾಗಿರುತ್ತೆ ಅಂದ್ಕೊಂಡು ಬನ್ನಿ ಇವಾಗ ಸ್ವೀಟ್ ಕಾರ್ನ್ ಕೂಡ ಮಾಡೋಣ. ಅದು ಯಾವ ರೀತಿ ಮಾಡೋದಂತ ನೋಡ್ಕೊಂಬರೋಣ. ಇದಕ್ಕೆ ಸ್ವೀಟ್ ಕಾರ್ನು, ಆಮೇಲೆ ಒಂದು ಈರುಳ್ಳಿ, ನಿಮಗೆ ಖಾರಕ್ಕೆ ಅನುಗುಣವಾಗಿ ಮೆಣಸಿನ್ಕಾಯಿ, ಆಮೇಲೆ ಬೋಂಡ ಮಾಡ್ತೀವಲ್ರಿ, ಬೋಂಡ ಮಾಡೋ ಹಿಟ್ಟು. ಇದನ್ನ ಇವಾಗ ಇಷ್ಟೂ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ. ಜೀರಿಗೆ ಬೇಕಾದರೆ ಜೀರಿಗೆ ಹಾಕೋರಿ, ಇಲ್ಲ ಅಜ್ವಾನ್ ಬೇಕಾದ್ರೆ ಅಜ್ವಾನ ಸಹ ಹಾಕೋರಿ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತಾ ಅದನ್ನು ಹಾಕ್ಕೊಂಡು ಹಾಕೋ. ಯಾಕಂದರೆ ಅಜ್ವಾನ್ ಹಾಕಂದ್ರೆ ಗ್ಯಾಸ್ಟ್ರಿಕ್ ಆಗಲ್ಲ. ಕೆಲವೊಬ್ಬರು ಬಜ್ಜಿ ಎಲ್ಲ ತಿಂದ್ರೆ ಗ್ಯಾಸ್ಟ್ರಿಕ್ ಆಗುತ್ತೆ ಅಂತಾರಲ್ಲ, ಅಜ್ವಾನ್ ಹಾಕೊಂಡ್ರೆ ಗ್ಯಾಸ್ಟ್ರಿಕ್ ಆಗೋದಿಲ್ಲ, ಜೀರಿಗೆ ಹಾಕಂದ್ರೂ ಆಗೋದಿಲ್ಲ. ಬಟ್ಟು ಜೀರಿಗೆಕಿನ ಅಜ್ವಾನನ ಬೆಸ್ಟು ರೆಮಿಡಿ. ಹಾಗಾಗಿ ಅದನ್ನ ಹಾಕೋಣ. ಬನ್ನಿ ಇವಾಗ ಇದನ್ನ ಹಿಟ್ಟು ಕಲಿಸ್ಕೊಳ್ಳೋಣ.
ಇದು ಸ್ವೀಟ್ ಕಾರ್ನು ತುಂಬಾ ಎಳಿದಿತ್ತಂದರೆ ಇನ್ನೂ ತುಂಬ ಟೇಸ್ಟಿಯಾಗಿ ಬರ್ತೈತಿ. ಬಟ್ ಇದು ಎಳಿದಿಲ್ಲ, ನಾವು ಬೇಯಿಸಿ ತಂದಿದ್ವಲ್ವ, ಹಂಗಾಗಿ ನೋಡಮ್ಮ ಯಾವ ಥರ ಇದು ಟೇಸ್ಟ್. ಅಷ್ಟೊಂದು ಬಲ್ತಿಲ್ಲ, ಎಳಿದೂ ಐತಿ. ಬಟ್ ಜಾಸ್ತಿ ಎಳಿದಿರುತ್ತಲ್ರಿ, ಅದು ತುಂಬ ಚೆನ್ನಾಗಿರುತ್ತೆ. ಬನ್ನಿ ಇವಾಗ ಇದನ್ನ ಹಿಟ್ಟು ಕಲ್ಸ್ಕೊಳ್ಳೋಣ. ಈರುಳ್ಳಿ ಮತ್ತು ಮೆಣಸಿನ್ಕಾಯಿನ ಹಾಕೋಣ. ನಾನು ಇಲ್ಲಿ ಮೆಣಸಿನ್ಕಾಯಿ ಜಗ್ಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕೊಂಡಿನಿ, ಇದಕ್ಕೆ ಉಪ್ಪು ನೋಡ್ಕೊಂಡು ಹಾಕೊತೀನಿ. ಸ್ವೀಟ್ ಕಾರ್ನ್ ಮಾಡಿ ಸ್ವೀಟ್ ಕಾರ್ನ್ನಿಂದ ಮಾಡಿದ್ರಂತೂ ತುಂಬಾ ಟೇಸ್ಟ್ ಆಗುತ್ತೆ ರೀ. ಒಂದ್ಸರಿ ನಾವು ಮಾಡೋ ರೀತಿ ಮಾಡ್ಕೊಂಡು ತಿನ್ನಿರಿ, ಮತ್ತು ಪದೇ ಪದೇ ಇದನ್ನು ಮಾಡ್ಕೊಂಡು ತಿನ್ಬೇಕನ್ಸುತ್ತೆ. ಈಗಂತೂ ಸ್ವೀಟ್ ಕಾರ್ನು ಎಲ್ಲಾದರೂ ಜಾಸ್ತಿನೇ ಇರ್ತವೆ, ಹಾಗಾಗಿ ಸ್ವೀಟ್ ಕಾರ್ನ್ ತಂದಾಗ ತಿನ್ಬೇಕಂತ ತಗೊಂಡಾಗ ಬಸ್ಸಲ್ಲಿ ಹೋಗ್ಬೇಕಾದ್ರೆ ಜರ್ನಿ ಮಾಡ್ಬೇಕಾದ್ರೆ ತೊಗೊಂಡಿರ್ತೀವಿ ರೀ, ಅದು ತಿನ್ನಕ್ಕೆ ಬೋರ್ ಅನ್ನಿಸ್ತೇವ. ಹಾಗೆ ಇಟ್ಕೊಂಡು ಮನೆಗೆ ಬಂದು ತಿನ್ನಿಲ್ಲ ಅಂದ್ರೆ ಒಂದಿನ ಫ್ರಿಜ್ನಾಗ ಇಟ್ಟಿರ್ತೀವಿ, ಆಮೇಲೆ ಎಸ್ದು ಬಿಡ್ತೀವಿ. ಎಸಕಿನ ಸ್ನ್ಯಾಕ್ಸ್ ಮಾಡ್ಕೊಂಡು ತಿನ್ನಿರಿ, ತುಂಬಾ ಚೆನ್ನಾಗಿರುತ್ತೆ. ಉಪ್ಪು ಹಾಕಿನಿ, ಹಂಗಾಗಿ ಉಪ್ಪು ಸ್ವಲ್ಪ ನೋಡಿಕೊಂಡು ಉಪ್ಪು ಹಾಕೊತೀನಿ. ಹಾಕೊಂಡಿನಿ ಅಜ್ವಾನನ ಈ ಥರ ಕೈಲೇ ಫ್ರೆಶ್ ಮಾಡಿ ಹಾಕಿದ್ರೆ ಫ್ಲವರ್ ಇದ್ರದ್ದು ಅಜ್ವಾನದ್ದು ಫ್ಲೇವರು ತುಂಬ ಚೆನ್ನಾಗಿ ಬರುತ್ತೆ. ಕಡಲೆಬೇಳೆ ವಡ ಮಾಡೋಕೆ ಕಲ್ಸ್ಕೊಂತೀವಲ್ರಿ, ಆ ಥರ ಕಲ್ಸ್ಕೋಬೇಕು. ನೋಡಿ ಇಟ್ಟು ಈ ಅದಕ್ಕೆ ಕಲ್ಸ್ಕೊಂಡ್ರೆ ಈ ಥರ ನಮ್ಗೆ ವಡ ತಟ್ಟಕ್ಕೆ ಬರೋವಷ್ಟು ಇದನ್ನು ಚೆನ್ನಾಗಿ ಕಲ್ಸ್ಕೊ. ನೋಡಿ ಇದನ್ನು ಒಂದು ಹತ್ತು ನಿಮಿಷ ನೆನೆಗೆ ಬಿಡೋಣ, ಯಾಕಂದ್ರೆ ಒಂದು ಹತ್ತು ನಿಮಿಷ ಚೆನ್ನಾಗಿ ನೆನಿಲಿ. ದಿನ ಮತ್ತೆ ತೀರಾ ತಿರ್ಗಾ ನಾನು ಕರೆಗೆ ತೋರಿಸ್ತೀನಿ. ತಟ್ಕೊಳ್ಳೋಣ.
ಸ್ವಲ್ಪ ಕೈಗೆ ಸಾರಿ ಕೈಗೆ ಎಣ್ಣೆ ಹಚ್ಕೊಳ್ಳಿ, ಇಲ್ಲ ಸ್ವಲ್ಪ ನೀರು ಹಚ್ಕೊಳ್ಳಿ, ಹಾಗಾದ್ರೆ ಇದು ಬರುತ್ತಾ. ನಾನು ಸುಮ್ಮ ಹಂಗೆ ಟ್ರೈ ಮಾಡಿದ್ದು ನೋಡಿ. ಈ ಥರ ವಡ ತಟ್ಕೊಂಡು ಫ್ರೈ ಮಾಡಿದರೆ ಸ್ವೀಟ್ ಕಾರ್ನ್ ಒಡ ರೆಡಿ ಆಕ್ಕವ. ಮದ್ದೂರು ವಡ, ಮದ್ದೂರು ವಡ ಅಂತಾರಲ್ರಿ, ಮದ್ದೂರು ವಡ ಅಲ್ಲ, ಸ್ವೀಟ್ ಕಾರ್ನ್ ಒಡ ನಾವು ಮಾಡ್ತಾ ಇರೋದು ಈಗ. ಈ ಥರ ಸ್ವಲ್ಪ ಕೈಗೆ ನೀರು ತಾವು ಮಾಡ್ಕೊಂಡು ಸ್ವಲ್ಪ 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 ಹಿಟ್ಟು ತೊಗೊಂಡು ಕಾಣಿಸ್ತೈತಲ್ರಿ. ಈ ಥರ ಚಿಕ್ಕ ಚಿಕ್ಕದಾಗಿ ವಡ ತಟ್ಕೊಂಡ್ರೆ ಎಣ್ಣೆ ಕೂಡ ಚೆನ್ನಾಗಿ ಕಾದೈತಿ. ಬನ್ನಿ ಇವಾಗ ಒಂದೊಂದಾಗಿ ವಡ ಹಾಕ್ಕೊಳ್ಳೋಣ. ಬೇಯಿಸ್ಕೋಬೇಕು. ನೋಡಿ, ನಾನು ಮೊದ್ಲಾಗ ಉರಿನ ಜೋರು ಇಟ್ಕೊಂಡು ಬೇಯಿಸ್ಕೊಂಡಿನಿ. ಆಲ್ರೆಡಿ ಕೆಂಪಾಗ್ತೈತಿ, ಫ್ರೈ ಆಗಾಕತ್ತೈತಿ ಅದು. ಹಂಗಾಗಿ ಉರಿನ ಸ್ಲೋ ಇಟ್ಕೊಂಡ ಬೇಯಿಸ್ಕೋಬೇಕು. ಯಾಕಂದ್ರೆ ಸ್ವೀಟ್ ಕಾರ್ನ್ ಹಾಕಿರ್ತೀವಲ್ರಿ, ಅದು ಸ್ವಲ್ಪ ಬೇಯಬೇಕು. ಬೇಯ್ದ್ರೇನೆ ತುಂಬ ಟೇಸ್ಟಾಗಿರುತ್ತೆ. ಇದೆಲ್ಲ ಬಬಲ್ಸ್ ಎಲ್ಲ ಕಮ್ಮಿ ಆದ್ರೆ ಅದು ಫ್ರೈ ಆಗೈತೆ ಅಂತ. ನೋಡಿ, ಬಬಲ್ಸ್ ಕಮ್ಮಿ ಆಗ್ತಾ ಬಂತು. ಇನ್ನೊಂಚೂರು ಫ್ರೈ ಮಾಡ್ಕೊಂಡ್ರೆ ಕೂಡ ರೆಡಿ ಆಗ್ತದೆ. ಈ ಥರ ಕರ್ರ ಕರ್ರ ಅನ್ಬೇಕು, ಹಂಗಾದ್ರೆ ಫ್ರೈ ಆಗ್ಯಾವ ಅಂತ ಅರ್ಥ. ಸುಡಾಕತ್ತವ, ಆಮೇಲೆ ತೋರಿಸ್ತೀನಿ. ಸೂಪರ್ ಸೂಪರಾಗಿ ಬಂದವ್ರೆ. ಯಾರಾದರೂ ಒಂದ್ಸರಿ ಟ್ರೈ ಮಾಡಿ ನೋಡಿ.
ನೋಡಿ ಎಷ್ಟು ಕರ್ಕರ್ ಅಂತವಲ್ಲ, ಈ ಥರ ಕರ್ಕರ್ ಅನ್ಬೇಕು. ತುಂಬಾ ಟೇಸ್ಟಿಯಾಗಿರ್ತವೆ. ಒಳಗಡೆ ಸಾಫ್ಟಾಗಿ ಹೊರಗಡೆ ಕ್ರಿಸ್ಪಿಯಾಗಿ ತಿನ್ನೋಕಂತೂ ನೀವು ನಿಮ್ಮನೆ ಮಾಡ್ಕೊಂಡು ತಿನ್ನಿರಿ. ಆಮೇಲೆ ಕಡ್ಲೆಬೇಳೆ ವಡ ಮಾಡ್ತೀವಲ್ಲ, ಅದನ್ನು ಮರ್ತಾ ಬಿಡ್ತೀವಿ, ಪ್ರತಿ ಸಾರಿನೂ ಇದನ್ನೇ ಮಾಡ್ತೀವಿ. ಆಮೇಲೆ ಸ್ವೀಟ್ ಕಾರ್ನು ಎಲ್ಲಾದರೂ ಕಾಣಿಸ್ತಿ ಅಂದ್ರೆ ಹೋಗಿ ಇವತ್ತು ತೊಗೊಂಡು ಹೋಗಿ ನಾವು ಸ್ವೀಟ್ ಕಾರ್ನು ವಡ ಮಾಡಬೇಕು ಅಂತಂದು ಮನ್ಸಿಗೆ ಬರ್ತಾ ಅಷ್ಟು ತುಂಬಾ ರುಚಿಯಾಗಿರ್ತವೆ. ಒಂದ್ಸರಿ ಮಾಡ್ಕೊಂಡು ತಿಂದು ನೋಡಿರಿ, ಎಷ್ಟು ಟೇಸ್ಟಿಯಾಗಿರ್ತದೆ ನೋಡಿರಿ. ಇದು ಒಳಗಡೆ ಎಷ್ಟು ಸಾಫ್ಟಾಗೈತಿ. ಆಮೇಲೆ ಸ್ವೀಟ್ ಕಾರ್ನು ತುಂಬಾ ಕ್ಯೂಟಾಗಿ ಬೆಂದಿರ್ತವೆ.